ಮಾನ್ಯ ಸಚಿವರಿಗೆ ನಾನೊಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಏನು ನಿಮ್ಮದು ಧೋರಣೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ರೈತರಾಗಿ ಹುಟ್ಟೋದು ವರನೋ ಸಾಪನೋ ಕಾಡ್ತಿರ್ತಕ್ಕಂಥ ಈ ಒಂದು ಕಾಲಮಾನ ಘಟ್ಟದಲ್ಲಿ ನಾವು ಪರಿಹಾರ ಕೊಡ್ತೀವಿ, ನೀವು ಸಾಯ್ಲಿಕ್ಕೆ ರೆಡಿ ಇರಿ ಅನ್ನೋದ ತಮ್ಮದು ಧೋರಣೆ ಏನಾದರೂ? ಯಾತಕ್ಕೆ ಈ ರೀತಿ ನೂರಾರು ವರ್ಷಗಳಿಂದ ಬಹಳ ಗಂಭೀರವಾದಂಥ ಸಮಸ್ಯೆ ನನ್ನ ಅನ್ನದಾತರ ಬದುಕಿನಲ್ಲಿ ಮಾನವ ಮತ್ತು ಕಾಡು ಪ್ರಾಣಿಗಳ ಸಂಘರ್ಷ ಪ್ರತಿನಿತ್ಯ ಪ್ರತಿದಿನ ತಾವೇ ಕನ್ಸಿಡರ್ ಮಾಡಿದಿರಿ, ತಾವೇ ರೆಕಗ್ನೈಸ್ ಮಾಡಿದಿರಿ. ಎರಡು ರಾಷ್ಟ್ರೀಯ ಉದ್ಯಾನವನ್ನ ದಕ್ಷಿಣ ಕರ್ನಾಟಕದ ಗಡಿಭಾಗದಲ್ಲಿ ತಾವು ಕೊಟ್ಟಿದ್ದೀರಿ. ಇವತ್ತು ನಾಗರಹೊಳೆ ಬಂಡೀಪುರ ಕಾಡಂಚಿನ ಗ್ರಾಮದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ನನ್ನ ಅನ್ನದಾತರ ಬದುಕಿನ ಒಂದಷ್ಟು ಚಿತ್ರಣವನ್ನ ತಾವೇನಾದ್ರೂ ಸೂಕ್ಷ್ಮವಾಗಿ ಗಮನಿಸಿದ್ದೀರಾ? ಕಡೆ ಪಕ್ಷ ನಾನು ಕೇಳ್ತೇನೆ, ಯಾವತ್ತಾದ್ರೂ ಒಂದಿನ ನನ್ನ ಕಾಡಂಚಿನ ಗ್ರಾಮದ ರೈತರ ಸಮಸ್ಯೆಗಳ ಬಗ್ಗೆ ಆತ್ಮಾವಲೋಕನ ಮಾಡಿದ್ದೀರಾ? ಏನ್ ಬದುಕಬೇಕೋ ಬೇಡವೋ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ ಅನ್ನೋದು ನಮ್ಗೆ ಕಾಡ್ತಾ ಇರತಕ್ಕಂಥ ಒಂದು ಪ್ರಶ್ನೆ ಆಗಿದೆ. ಕೈಗೆ ಬಂದಿತ್ತು ಬಾಯಿಗೆ ಬರ್ತಾ ಇಲ್ಲ. ಈ ವಯಸ್ಸಿನಲ್ಲಿ ಇವತ್ತು ಮಕ್ಕಳಂತೆ ಬೆಳೆಗಳನ್ನ ಪೋಷಣೆ ಮಾಡಿ ನಿರ್ವಹಣೆ ಮಾಡಿ ಒಂದು ಆಸೆಯಿಂದ ನನ್ನ ಜೀವನಕ್ಕೆ ಒಂದು ಆಸರೆಯಾಗಿ ನನ್ನ ಮಕ್ಕಳಂತೆ ಬೆಳೆ ಬಂದು ನಿಲ್ಲುತ್ತೆ ಎಂಬ ಒಂದು ಮನೋಧೈರ್ಯದಿಂದ ಬದುಕಿದಂತ ನನ್ನ ಅನ್ನದಾತನಿಗೆ ಕೇವಲ ಒಂದು ರಾತ್ರಿಯಲ್ಲಿ ಜೀವನದ ಚಿತ್ರಣವನ್ನೇ ಬದಲಾಯಿಸಿದೆಯಲ್ಲ, ಇದಕ್ಕೆ ಅವ್ರು ಬದುಕೋದಾದ್ರೂ ಹೇಗೆ? ನಾನು ಮೊನ್ನೆ ನಡೆದಂತ ಏನು ವನಸಿರಿ ನಾಡು ಹೆಚ್ ಡಿ ಕೋಟೆ ತಾಲೂಕು ಬಡಗುಲ್ಪುರ ಗ್ರಾಮದಲ್ಲಿ ಮೊನ್ನೆ ಮಾದೇವ್ರ ಮೇಲೆ ಹಠಾತ್ ಹುಲಿ ದಾಳಿ ನಡೆದಂತ ಗಂಭೀರವಾದಂಥ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಅಪೋಲೋ ಆಸ್ಪತ್ರೆಗೆ ಬಂದಂತ ಒಂದು ಸಂದರ್ಭದಲ್ಲಿ ಅವ್ರ ಜೊತೆ ಬಹಳ ವಿಸ್ತಾರವಾಗಿ ಮನವರಿಕೆಯನ್ನ ಮಾಡಿಕೊಟ್ಟಿದ್ದೇವೆ. ಕಾಡಂಚಿನಲ್ಲಿ ವಾಸ ಮಾಡ್ತಿರ್ತಕ್ಕಂಥ ನನ್ನ ಅನ್ನದಾತರ ಗಂಭೀರವಾದ ಸಮಸ್ಯೆಗಳ ಬಗ್ಗೆ ನಾನು ಎಳೆ ಎಳೆಯಾಗಿ ರಾಜ್ಯದ ದೊರೆ ನಮ್ಮವರೇ ಆದಂಥ ನಮ್ಮ ಸ್ಥಳೀಯವರೇ ಆದಂಥ ಮುಖ್ಯಮಂತ್ರಿಗಳ ಗಮನಕ್ಕೆ ನಾವು ತಂದಿದ್ದೇವೆ. ನಾನು ನಮ್ಮ ನೆಚ್ಚಿನ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಬಹಳ ವಿಶೇಷವಾಗಿ ಪ್ರಾರ್ಥನೆಯನ್ನ ಮಾಡ್ತೇನೆ. ದಯಮಾಡಿ ಒಮ್ಮೆ ಕಾಡಂಚಿನಲ್ಲಿ, ಅದರಲ್ಲೂ ಕೂಡ ಈ ವನಸಿರಿ ನಾಡಿನ ಕಾಡಂಚಿನಲ್ಲಿ ವಾಸ ಮಾಡ್ತಿರತಕ್ಕಂಥ, ಹಾಗೆ ಚಾಮರಾಜನಗರ ಜಿಲ್ಲೆಯ ಗಡಿ ಭಾಗದಲ್ಲಿ ಏನಿದೆ ಗುಂಡ್ಲುಪೇಟೆ ಅರಣ್ಯದ ಬಳಿ ವಾಸ ಮಾಡ್ತಿರ್ತಕ್ಕಂಥ ಅನ್ನದಾತರು ಬಗ್ಗೆ ಸ್ವಲ್ಪ ತಾವು ಏನು ಮುಂದಿನ ದಿನಗಳಲ್ಲಿ ಮಲೆಮಾದೇಶ್ವರ ಬೆಟ್ಟದಲ್ಲಿ ತಾವೇನು ಕ್ಯಾಬಿನೆಟ್ ಸಭೆಯನ್ನ ಮಾಡಿದ್ರಿ, ಅದೇ ಕ್ಯಾಬಿನೆಟ್ ಸಭೆಯನ್ನ ಈ ಅರಣ್ಯದ ಅಂಚಿನಲ್ಲಿರ್ತಕ್ಕಂಥ, ಅದರಲ್ಲೂ ನನ್ನ ಅನ್ನದಾತರು ಕಾಡಿನಲ್ಲಿ ಏನ್ ವಾಸ ಮಾಡ್ತಿದ್ದಾರೆ ಅಲ್ಲಿ ನೀವು ಒಮ್ಮೆ ಕ್ಯಾಬಿನೆಟ್ ಸಭೆಯನ್ನ ರಚನೆ ಮಾಡಿ, ಆ ಕ್ಯಾಬಿನೆಟ್ ಸಭೆಯಲ್ಲಿ ತಾವೆಲ್ಲರೂ ಕೂಡ ಏನ್ ಇಡೀ ಮಂತ್ರಿಮಂಡಲ ಅಷ್ಟೇ ಅಲ್ಲದೆ ಶಾಸಕರ ಜೊತೆ ಒಗ್ಗೂಡಿ ತಾವು ಬಂದು ಒಂದು ದಿನ ಇಲ್ಲಿ ಕಣ್ಣಾರೆ ಈ ಸಂಕಷ್ಟವನ್ನ ನೋಡಿದ್ರೆ ಅವತ್ತಾರು ನಿಮ್ಗೆಲ್ಲ ಋಣದ ಪ್ರಜ್ಞೆ ಕಾಡುತ್ತೆ ಎಂಬ ಒಂದು ಅತಿಶಯೋಕ್ತಿ ಇಟ್ಕೊಂಡು ನಾನು ಮಾತಾಡ್ಲಿಕ್ಕೆ ಬಯಸ್ತೇನೆ. ದಯಮಾಡಿ ಸರ್ಕಾರಕ್ಕೆ ಒಂದು ವಿಶೇಷವಾದ ಮನವಿಯನ್ನ ಮಾಡ್ತೀವಿ. ಈ ದೇಶದ ಮೂಲಭೂತ ಸಮಸ್ಯೆ ಹಸಿವು ಮತ್ತು ಬಡತನ.
ಅವೆರಡನ್ನೂ ಮೀರಿದ್ದದ್ದು ನಿರುದ್ಯೋಗ. ನಾನು ನಿಮ್ಮಲ್ಲಿ ಕೇಳ್ಕೊತೇನೆ, ನಿಮಗೆ ನಿರುದ್ಯೋಗವನ್ನ ಫುಲ್ಫಿಲ್ ಮಾಡಲಿಕ್ಕೆ ಸಕ್ತರಿಲ್ಲ ಎಂಬ ಒಂದು ಸತ್ಯ ನಮಗೆ ಕಾಣಿಸ್ತಾ ಇದೆ. ಒಂದು ಕೆಲಸ ಮಾಡಿ, ಇವತ್ತು ದೇಶದ ಗಡಿ ಏನ್ ಕಾಯ್ತಾ ಇದ್ದಾರೆ ನನ್ನ ಪ್ರೀತಿಯ ಆತ್ಮೀಯ ಸೈನಿಕರು, ಅದೇ ರೀತಿ ನಿರುದ್ಯೋಗ ಸಮಸ್ಯೆನೂ ನಿವಾರಣೆ ಮಾಡ್ದಂಗಾಗತ್ತೆ. ಅತಿ ಹೆಚ್ಚು ಒಂದು ನಿರುದ್ಯೋಗ ಸಮಸ್ಯೆ ಏನಿದೆ ಅಂಥವ್ರಿಗೆ ಅರಣ್ಯ ಇಲಾಖೆಯಲ್ಲಿ ಕೆಲಸ ಕೊಟ್ಟು ಅವ್ರಿಗೂ ಕೂಡ ಒಂದು ಬದುಕಿಗೆ ಆಸರೆಯಾಗಿ ರೈತರ ಸಮಸ್ಯೆಗಳನ್ನ ನಿವಾರಣೆ ಮಾಡೋ ನಿಟ್ಟಿನಲ್ಲಿ ಒಂದು ವಿಶೇಷ ತಜ್ಞರ ಸಮಿತಿಯನ್ನ ರಚನೆ ಮಾಡಿ ಕೂಡಲೇ ಈ ಸಮಸ್ಯೆಗಳಿಗೆ ಒಂದು ಪ್ರಾಣಹಾನಿ, ಬೆಳೆಹಾನಿ ಈ ಸಮಸ್ಯೆಗಳಿಗೆ ಒಂದು ಶಾಶ್ವತ ಪರಿಹಾರವನ್ನ ಕೊಡಿಸ್ಲಿಕ್ಕೆ ತಮ್ಮ ಕೈಲಿ ಆಗುತ್ತೋ ಇಲ್ಲವೋ ಎಂಬ ಒಂದು ವಿಚಾರವನ್ನಾದರೂ ರೈತರ ಗಮನಕ್ಕೆ ತರುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನಾದರೂ ತಾವು ಮಾಡಿ ಅಂತ ಕೇಳ್ಕೊಳ್ಳೋದ್ರ ಜೊತೆಗೆ, ಇವತ್ತೇನ್ ಮುಂದುವರಿದ ರಾಷ್ಟ್ರಗಳಲ್ಲಿ ಈ ಕಾಡಂಚಿನ ಭಾಗದಲ್ಲಿ ವಾಸ ಮಾಡ್ತಕ್ಕಂಥ ಜನರ ಒಂದು ಸಮಸ್ಯೆಗಳಿಗೆ ಏನು ಒಂದು ವೈಜ್ಞಾನಿಕ ಪದ್ಧತಿಯಲ್ಲಿ ಒಂದು ನೂತನವಾದ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ಈ ಸಮಸ್ಯೆನ ಬಗೆಹರಿಸ್ತಿದ್ದಾರೆ, ಅದನ್ನು ನೀವು ಈ ದೇಶದಲ್ಲಿ ಆ ಒಂದು ಪದ್ಧತಿಯನ್ನ, ಒಂದು ತಂತ್ರಜ್ಞಾನವನ್ನ ಅಳವಡಿಸ್ಕೊಳ್ಳೋದ್ರ ಮುಖಾಂತರ ನನ್ನ ಕಾಡಂಚಿನ ಭಾಗದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ರೈತರ ಈ ಕಾಡು ಪ್ರಾಣಿಗಳ ಸಂಘರ್ಷಕ್ಕೆ ಒಂದು ತೆರೆ ಎಳಿಬೇಕು, ಈ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರವನ್ನ ಕೊಡಬೇಕು ಅಂತೇಳಿ ನಾನು ವಿಶೇಷವಾಗಿ ಸರ್ಕಾರಕ್ಕೆ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ದಯಮಾಡಿ ಕೂಡಲೇ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ನಮ್ಮವರೇ ಆದಂಥ ಸಿದ್ದರಾಮಯ್ಯವರು ತಾವೇನು ಚಾಮರಾಜನಗರದಲ್ಲಿ ಮಲೆಮಹದೇಶ್ವರ ಬೆಟ್ಟದಲ್ಲಿ ತಾವು ಕ್ಯಾಬಿನೆಟ್ ಸಭೆಯನ್ನ ತಾವು ಹಮ್ಮಿಕೊಂಡಿದ್ರಿ, ಅದೇ ನಿಟ್ಟಿನಲ್ಲಿ ಮುಂಬರುವ ಒಂದು ಕ್ಯಾಬಿನೆಟ್ ಸಭೆಯನ್ನ ಈ ವನಸಿರಿ ನಾಡಲ್ಲಿ ಇರ್ತಕ್ಕಂಥ ಕಾಡಂಚಿನ ಒಂದು ಭಾಗದಲ್ಲಿ ಕ್ಯಾಬಿನೆಟ್ ಸಭೆಯನ್ನ ನಡೆಸಿ ಸ್ಥಳೀಯ ಅನ್ನದಾತರ ಸಮಸ್ಯೆಗಳಿಗೆ, ಅದರಲ್ಲೂ ಬಹಳ ಗಂಭೀರವಾದಂಥ ಸಮಸ್ಯೆ ಕಾಡು ಪ್ರಾಣಿಗಳಿಂದ ಬೆಳೆ ಹಾನಿ ಮತ್ತು ಪ್ರಾಣಹಾನಿಗೆ ಒಂದು ಶಾಶ್ವತವಾದಂಥ ಪರಿಹಾರವನ್ನ ತಾವು ಕೊಡಬೇಕು ಅಂತೇಳಿ ಈ ಮೂಲಕ ರೈತ ಕಲ್ಯಾಣ ಅಂತ ತಮ್ಗೆ ಆಗ್ರಹಿಸ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅನ್ನದಾತರ ಕೂಗಿಗೆ ಸ್ಪಂದಿಸುವಂತ ಒಂದು ನಿಟ್ಟಿನಲ್ಲಿ ತಾವಾದ್ರೂ ತಮ್ಮ ಅಧಿಕಾರಿಗಳಿಗೆ ಒಂದು ಸೂಕ್ತ ಭದ್ರತೆ, ಸಿಬ್ಬಂದಿಗಳನ್ನ ಹೆಚ್ಚಳ ಮಾಡ್ತಕ್ಕಂಥದ್ದು, ಮೂಲಭೂತವಾಗಿ ಅಗತ್ಯವಾದ ಕ್ರಮಗಳನ್ನ ಕೈಗೊಳ್ಳಲು ಅವ್ರಿಗೊಂದು ನಿರ್ಣಾಯಕವಾದಂಥ ಒಂದು ಸೂಚನೆಯನ್ನ ಹೊರಡಿಸೋದ್ರ ಜೊತೆಗೆ ಕ್ಷಣದಲ್ಲೇ ಒಂದು ಸಮಸ್ಯೆನ ಪರಿಹರಿಸ್ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಮತ್ತು ರಾಜ್ಯ ಸರ್ಕಾರ ಕಾರ್ಯಪ್ರವೃತ್ತವಾಗಿ ಕಾರ್ಯನಿರ್ವಹಿಸಲಿ ಅಂತೇಳಿ ನಾನು ವಿಶೇಷವಾಗಿ ಸರ್ಕಾರದಲ್ಲಿ ಮನವಿ ಮಾಡ್ತಾ, ಮುಂದಿನ ದಿನಗಳಲ್ಲಾದ್ರೂ ಕೂಡ ಈ ಒಂದು ಕಾಡು ಪ್ರಾಣಿಗಳ ಹಾವಳಿಯಿಂದ ನನ್ನ ರೈತ ಬಾಂಧವರ ಸಮಸ್ಯೆಗೆ ಒಂದು ಪರಿಹಾರವನ್ನ ಭಗವಂತನು ಕೂಡ ದಯಪಾಲಿಸ್ಲಿ ಅಂತ ಕೇಳ್ಕೊಳ್ಳೋದ್ರ ಮುಖಾಂತರ, ಮಕ್ಕಳಂತೆ ಪೋಷಣೆ ಮಾಡಿ ಮಕ್ಕಳಂತೆ ಸಾಕಿಸಲಿ ಇವತ್ತು ಕಾಡು ಪ್ರಾಣಿಗಳಿಂದ ಹಾವಳಿ ಏನಾಗಿದೆ, ಈ ತಾಯಿಯ ಕೂಗು ನನ್ನ ಮಗುನ ಕಳ್ಕೊಂಡಷ್ಟು ನೋವನ್ನ ಈ ತಾಯಿ ಇವತ್ತು ವ್ಯಕ್ತಪಡಿಸ್ತಿದ್ದಾರೆ. ಹಾಗಾಗಿ ದಯಮಾಡಿ ಸ್ಥಳೀಯ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡಲೇ ಈ ನೊಂದಂತ ನನ್ನ ಅನ್ನದಾತ ಹೆಣ್ಮಕ್ಳಿಗೆ ದಯಮಾಡಿ ಪರಿಹಾರವನ್ನಾದ್ರೂ ಕೂಡ ಶೀಘ್ರವಾಗಿ ಅವರ ಒಂದು ಮನೆಯ ಬಾಗಿಲಿಗೆ ತಲುಪುವ ಒಂದು ವ್ಯವಸ್ಥೆಯನ್ನ ಮಾಡಿದ್ರೆ ಖಂಡಿತ ನಿಜಕ್ಕೂ ನನ್ನ ರೈತರಿಗೆ ಎಲ್ಲೋ ಒಂದಷ್ಟು ಒತ್ತಾಸೆ ಅಥವಾ ಒಂದಷ್ಟು ಆತ್ಮವಿಶ್ವಾಸ ತುಂಬಿಸ್ದಂಗಾಗುತ್ತೆ ಅಂತ ಕೇಳ್ತಾ, ಆದಷ್ಟು ಬೇಗ ಈ ನಾಗರಹೊಳೆಯಲ್ಲಿ ಇರ್ತಕ್ಕಂಥ ಬಂಡೀಪುರ ಭಾಗದಲ್ಲಿ ಇರ್ತಕ್ಕಂಥ ನನ್ನ ಈ ರೈತರ ಸಮಸ್ಯೆಗಳಿಗೆ ಒಂದು ಶಾಶ್ವತವಾದಂಥ ಒಂದು ಪರಿಹಾರಕ್ಕಾಗಿ ಒಂದು ವಿಶೇಷ ತಜ್ಞರ ಸಮಿತಿ ರಚನೆ ಮಾಡಿ, ಸಾಧ್ಯವಾದರೆ ಒಂದು ನೂತನ ತಂತ್ರಜ್ಞಾನವನ್ನು ಬಳಸ್ಕೊಂಡು ಬೇರೆ ಮುಂದುವರೆದ ರಾಷ್ಟ್ರಗಳಲ್ಲಿ ಹೇಗೆ ಈ ಪದ್ಧತಿಯನ್ನು ಅನುಸರಿಸ್ತಿದ್ದಾರೆ ಆ ಪದ್ಧತಿಯನ್ನು ಇಲ್ಲೂ ಅನುಸರಿಸಿ ನಮ್ಮ ಗ್ರಾಮದ ರೈತರ ಒಂದು, ಅದು ಕಾಡಂಚಲ್ಲಿರ್ತಕ್ಕಂಥ ರೈತರಿಗೆ ಒಂದು ಸೂಕ್ತ ಭದ್ರತೆಯನ್ನು ಒದಗಿಸ್ಕೊಡ್ಲಿ ಅಂತೇಳಿ ವಿಶೇಷವಾಗಿ ನಾನು ಇವತ್ತು ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳಿಕ್ಕೆ ನಾನು ಮನಸಾರೆ ಬಯಸ್ತೇನೆ.